Hi, welcome back to M S family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂದ್ರೆ, ನಾವು ಜೋಳ ಹಾಕಿದೀವಿ. ಆ ಜೋಳದ ಬಗ್ಗೆ ಮತ್ತೆ ನಮ್ಮ ಜೋಳ ಹೇಗಿದೆ ಅಂತ ನಿಮ್ಗೆ ತೋರ್ಸೋಣ ಅಂತ. ಆ, ಮತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಹೊಲದತ್ರ ಅಂದ್ರೆ ಖುಷಿ ಆಗ್ತಿದೆ ನನಗೆ. ನನ್ ಫಸ್ಟ್ ಟೈಮ್ ಜೋಳ ಈ ತರ ಎಲ್ಲ ಹೊಲದತ್ರ ಎಲ್ಲ ಬಂದು ಮಾಡ್ತಿರೋದು. ಆ, ಮುಂಚೆ ಎಲ್ಲ ನಾನು ಹೊಲದತ್ರ ಬರ್ತಾನೆ ಇರ್ಲಿಲ್ಲ, ಆ, ಊಟ ತಗೊಂಡು ಅಷ್ಟೇ ಬರ್ತಿದ್ದಿತ್ತು. ಈಗ ಏನೋ ಒಂಥರ ಹೊಲದತ್ರ ಬರ್ಬೇಕು ಅಂತ ಅನ್ಸುತ್ತೆ ಸಂಜೆ ಹೊತ್ತಾದ್ರೆ. ಅದು ನಮ್ ಇಲ್ಲಿ ನಮ್ ಪಿರ್ಮನಳ್ಳಿ ಇದ್ರೆ ಮಾತ್ರ ಬರ್ತೀನಿ. ಆ, ಜೋಳ ಈ ಸಲ ನಾವೇ ಹಾಕಿರೋದು. ಕಳೆದ ಸಲ ನಮ್ಮ ಅತ್ತೆ ಮಾವ ಹಾಕೊಂಡಿದ್ರು, ಈ ಸಲ ನಾವ್ ಹಾಕಿದೀವಿ. ಜೋಳ ಕಿತ್ತು ಇನ್ನ ಇಟ್ಟಿದೀವಿ, ಹಾಗೆ ಇನ್ನ ಕೊಟ್ಟಿಲ್ಲ. ಮತ್ತೆ ಜೋಳ ಹಾಕಿದೀವಿ. ಇದು ಬೇಸಿಗೆ ಜೋಳ, ಬೋರ್ ಇದೆಯಲ್ಲ ಆ ಬೋರಲ್ಲಿ ಹಾಕಿರೋ ಜೋಳ ಹೇಗ್ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಆ, ಜೋಳ ಜೊತೆ ಆ, ತೆಂಗಿನ ಮರಗಳು ಹಾಕಿದೀವಿ. ಟೋಟಲ್ ಆಗಿ ಹತ್ತು ತೆಂಗಿನ ಸಸಿಗಳನ್ನ ನೆಟ್ಟಿದೀವಿ. ಆ ಕಡೆ ಎಲ್ಲ ಬಾಳೆಹಣ್ಣು ಆ, ಸಸಿ ಇದೆ. ಆ, ಆ ಕಡೆ ಪೂರ ನರ್ಸರಿಗೆ ಹೋಗ್ಬಿಟ್ಟು ನಾವು ತಂದ್ಬಿಟ್ಟು ಮಾವಿನ ಹಣ್ಣಿಂದು ಆಮೇಲೆ ಹಣ್ಣುಗಳ್ದೆಲ್ಲ ಸಸಿಗಳನ್ನ ತಂದ್ಬಿಟ್ಟು ನಡೋಣ ಅಂತ ಅನ್ಕೊಂಡಿದೀವಿ ಆ ಗೋಡೆ ಪಕ್ಕ. ಆ, ನರ್ಸರಿಗೆ ಹೋದಾಗ ನಿಮ್ಗೆ ಖಂಡಿತ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನನಗೆ ಅಷ್ಟಾಗಿ ವ್ಯವಸಾಯದ ಬಗ್ಗೆ ಗೊತ್ತಿಲ್ಲ, ಗೊತ್ತಿರೋದಿಷ್ಟೇ ಜೋಳ ಒಂದು, ಅದ್ರ ಬಿಟ್ರೆ ಶುಂಠಿ. ನನಗೆ ಸೌತೆಕಾಯಿ ಅದು ಇದು ಬೆಳಿಬೇಕಂತ ಆಸೆ, ಸಾಂಬಾರ್ ಸೊಪ್ಪು ಅವೆಲ್ಲ, ಬಟ್ ಅದ್ರ ಬಗ್ಗೆ ಎಲ್ಲ ಜ್ಞಾನ ಇಲ್ಲ. ಹತ್ತು ತೆಂಗಿನ ಸಸಿ ಇದೆ ಅಲ್ಲ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಬರ್ತಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಎಷ್ಟು ಕ್ಯೂಟ್ ಆಗಿದೆ ನೋಡಿ ತೆಂಗಿನ ಸಸಿ. ನಾನು ಮದ್ವೆ ಆಗೋ ಮದ್ವೆ ಆಗೋಕ್ಕಿಂತ ಮುಂಚೆನೇ ಹಾಕಿದ್ರೆ ಇಷ್ಟೊತ್ತಿಗೆ ದೊಡ್ಡ ದೊಡ್ಡ ತೆಂಗಿನ ಮರಗಳಿರೋವು. ಮನೆ ಹತ್ರ ಒಂದೇ ಒಂದಿದೆ, ಇವ್ರು ಹಾಕಿಲ್ಲ. ಇಷ್ಟು ಜಮೀನ್ ಇದ್ರು ಕೂಡ ತೆಂಗಿನ ಸಸಿ ಹಾಕಿಲ್ಲ. ನಾನು ಇವಾಗ ತೆಂಗಿನ ಸಸಿ ಹಾಕಿ ಮನೆಗಾಗುತ್ತೆ ಅಂದ್ಬಿಟ್ಟು ಹಾಕಿರುವಂತ ತೆಂಗಿನ ಸಸಿಗಳು ಇವು. ಎಷ್ಟು ಕ್ಯೂಟ್ ಆಗಿ ಬರ್ತಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಬೇಗ ಬಂದು ತುಂಬಾ ಫಲ ಕೊಡಪ್ಪ. ಬನ್ನಿ ಬನ್ನಿ, ಫಾಲೋಯಿಂಗ್. ಏನೋ ಹೋಯ್ತು ಕಣೋ. ಇಲ್ಲೊಂದಿದೆ ತೆಂಗಿನ ಸಸಿ, ಬಟ್ ಇದು ಈಗ ತಾನೇ ಚಿಗುರುತ್ತಿದೆ, ನೀರ್ ಹಾಕ್ಬೇಕು, ಈಗ ತಾನೇ ಚಿಗುರುತ್ತಿದೆ. ಜೋಳ ಅಲ್ಲೊಂದ್ ಸ್ವಲ್ಪ ಹೋಗೇ ಬಿಟ್ಟಿದೆ. ಆ ಈ ಹೊಲದಲ್ಲಿ ಸ್ವಲ್ಪ ಅಲ್ಲಿ ಅಲ್ಲಿ ಎಲ್ಲ ಜೋಳ ಹೋಗಿದೆ, ಇದೊಂದೇ ಹೊಲದಲ್ಲಿ ಬೇಜಾರಾಗೋದು. ಇನ್ನೆಲ್ಲ ಈ ಈ ತೆಂಗಿನ ಸಸಿ ನೋಡಿ ಎಷ್ಟು, ಇದೇ ಸ್ವಲ್ಪ ದೊಡ್ಡದು ಅನ್ಕೊಂತೀನಿ ಎಲ್ಲದಕ್ಕಿಂತ. ಇಲ್ಲ, ಅಲ್ಲಿ ಸ್ಟಾರ್ಟಿಂಗ್ ಒಂದಿದೆ, ಅದು ತುಂಬಾ ದೊಡ್ಡದು. ಇದು ನೋಡಿ, ಇದು ಚೆನ್ನಾಗಿ ಬರ್ತಿದೆ. ಗರಿಗಳು ಮಾತ್ರ ಯಾಕೆ ಹಿಂಗ್ ಆಗ್ತಿದೆ? ಮೇ ಬಿ ಔಷಧಿ ಹೊಡಿತಾರಲ್ಲ ಅದಕ್ಕೇನಾದ್ರೂ ಈ ತರ ಆಗ್ತಿದೆಯೋ ಗೊತ್ತಿಲ್ಲ. ಚೆನ್ನಾಗಿ ಎಷ್ಟು ಕ್ಯೂಟ್ ಆಗಿ ಬರ್ತಿದಾವೆ ನೋಡಿ. ಇದು ಒಂದು, ಅಲ್ಲಿಗೆ ಮೂರಾಯ್ತು. ಇದೊಂದು ಸಸಿ ನೋಡಿ ಚೆನ್ನಾಗಿದೆ ಅಲ್ವಾ? ಇದು ತುಂಬಾ ಚೆನ್ನಾಗಿ ಬರ್ತಿದೆ. ಅಲ್ಲಿಗೆ ಒನ್ ಟೂ ತ್ರೀ, ಇದು ಫೋರ್. ಬನ್ನಿ ಬನ್ನಿ, ಟೋಟಲ್ ಆಗಿ ಫೋರ್ ಆಗಿತ್ತಾ, ಇದು ಫೈವ್. ಬನ್ನಿ ಬನ್ನಿ, ಒಂದು ಟೋಟಲ್ ಆಗಿ ಫೈವ್ ಆಗಿತ್ತು, ಸಿಕ್ಸ್ ಆಗಿದೆ ಈಗ. ಮತ್ತೆ ಬೋರ್ ಇದೆ ನೋಡಿ, ಅಂದ್ರೆ ಬೋರ್ ಬೋರಿನ ನೀರು ಬರುವಂತದ್ದು ಜಾಗ ನಲ್ಲಿ. ಬನ್ನಿ, ಇಲ್ಲಿರೋ ಜೋಳ, ಇಲ್ಲಿರೋ ಜೋಳ ಮತ್ತೆ ಅಲ್ಲಿರೋ ಜೋಳ ಎಲ್ಲ ಚೆನ್ನಾಗಿ ಬಂದಿದೆ. ಆಕ್ಚುಲಿ ನಮ್ದು ಹೊಲದಲ್ಲಿ ಒಂದು ಬೋರು ಹೋಯ್ತು, ಅಂದ್ರೆ ನೀರ್ ಬಂತು, ಬಟ್ ಅದು ಎಂತ ಮಣ್ಣೇನೋ ಜಡಿತು ಅಂತ ಏನೋ ಹೇಳ್ತಾರೆ. ಆ ಅಡ್ಡ ಅಡ್ಡ ಸಿಕ್ತು ಪೈಪ್ ಉಣುವಾಗ ಅಂತ. ಅದು ಇದು ಇನ್ನ ಎರಡಿದೆ ಬೋರು. ಎರಡ್ ಬೋರಲ್ಲೂ ಕೂಡ ತುಂಬಾ ಚೆನ್ನಾಗಿ ನೀರ್ ಬಂದಿದೆ. ಎರಡ್ ಬೋರಲ್ಲೂ ಕೂಡ ಜಾಸ್ತಿ ನೀರಿದೆ. ಈ ಸಲ ಒಂದೇ ಲೈನಿಗೆ ನಾವು ಹಸಿ ಕಾಳುಗಳನ್ನ ಹಾಕಿದ್ರು ಹಾಕಿರೋದು. ತಗರಿ ಕಾಳು ಇದು ಹಳೆ ಗಿಡ, ಹಳೆ ಗಿಡದಲ್ಲೇ ಮತ್ತೆ ಚಿರುಗುತ್ತಿದೆ. ಅದೆಲ್ಲ ಹೊಸದು, ಎಲ್ಲ ಕಾಯಿ ಕಾಯಿ ಆಗಿದೆ. ಇನ್ನೊಂದು ವಾರ ಹಣ್ಣು ಬಿಡುತ್ತೆ, ಹಣ್ಣಾಗುತ್ತೆ. ಅಂದ್ರೆ ಇವಾಗೆಲ್ಲ ಫುಲ್ಲು ಇನ್ನ ಎಳೆದು ಕಾಯಿಗಳು, ಅವು ಬಲಿಯಕ್ಕೆ ಇನ್ನೊಂದು ವಾರ ಬೇಕು. ಆ ನಂಗೆ ಹಸಿ ಕಾಳು ಅಂದ್ರೆ ಸಖತ್ ಅಂದ್ರೆ ಸಖತ್ ಇಷ್ಟ. ಒಂದ್ ಲೈನ್ ಹಾಕಿದ್ವಿ. ನನ್ಗೆ ಅವರೆಕಾಳು ಇಷ್ಟ, ತರಣಿಕಾಳು, ಎಲ್ಲಾ ತರ ಕಾಳುಗಳು ಇಷ್ಟ. ಹಸಿ ಕಾಳಲ್ಲಿ ನಮ್ಮ ಮನೇಲಿ ಹಾಕಿಲ್ಲ, ಔಷಧಿ ಹೊಡೆದು ನನ್ನ ಗಂಡ ಹೋಗಿಸ್ಬಿಡ್ತಾರೆ ಅಂತ ಹಾಕಿಲ್ಲ. ಮುಂದಿನ ಸಲ ಹಾಕ್ಬೇಕು. ಪುರಿ ಜೋಳ ಮತ್ತೆ ಹಸಿ ಕಾಳುಗಳು ಜಾಸ್ತಿ ಹಾಕೋಣ ಅಂತ ಅನ್ಕೊಂಡಿದ್ವಿ. ಎಷ್ಟೊಂದ್ ಕಾಳುಗಳು ಬಂದಿದೆ ನೋಡಿ, ಬಟ್ ಎಲ್ಲ ಬಲಿಬೇಕು ಹಸಿವು. ಇಲ್ಲಿ ನೋಡಿ ಎಷ್ಟೊಂದಿದೆ, ಎಲ್ಲ ಹಸಿವು ಅಂದ್ರೆ ಎಳೆದು ಎಳೆ ಕಾಳುಗಳು. ಹ್ಮ್ ಅದ್ರಲ್ಲಿ ಸ್ವಲ್ಪ ಕಾಯಿ ಇದೆ. ಹಾ, ಇದ್ರಲ್ಲಿ ಒಂದ್ ಸ್ವಲ್ಪ ಕಾಯಿ ಇದೆ, ಇನ್ನ ಬಲಿಬೇಕು. ಆ ಸ್ವಲ್ಪ ಪರವಾಗಿಲ್ಲ, ಇನ್ನೊಂದು ವಾರದಲ್ಲಿ ಬಂದು ಸಾಂಬಾರಿಗೆ ಕಿತ್ಕೋಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ನನ್ ಮಕ್ಳಿಗಂತೂ ಇದಂತೂ ಸಕ್ಕರೆ ಇಷ್ಟ, ಹಸಿದೆ ತಿಂತಾರೆ. ಚೆನ್ನಾಗಿರುತ್ತೆ ಟೇಸ್ಟ್, ತುಂಬಾ ಚೆನ್ನಾಗಿದೆ. ಹ್ಮ್ ಇನ್ನೊಂದು ವಾರದಲ್ಲಿ ಮನೆಗೆ ಬೇಕಾದಷ್ಟು ಕಾಳಾಗುತ್ತೆ. ಲಾಸ್ಟ್ ಟೈಮ್ ಎಲ್ಲ ಇದೊಂದು ಬಿದ್ದಿದೆ. ಲಾಸ್ಟ್ ಟೈಮ್ ಎಲ್ಲ ಜೋಳ ಹಾಕಕ್ಕೆ ಬಂದವ್ರೆ ಈ ತರ ಇದನ್ನ ಬಲಿಬೇಕು ಸ್ವಲ್ಪ, ಇನ್ನೊಂದ್ ಚೂರ್ ಬಂದ್ರೆ ಸಾಕು. ನೋಡಿ ಕಾಳುಗಳು ಹೇಗಿದೆ. ಲಾಸ್ಟ್ ಟೈಮ್ ಎಲ್ಲ ಜೋಳ ಹಾಕಕ್ಕೆ ಬರೋರು, ಜೋಳ ಕೀಳ ಮುರಿಯಕ್ ಬರೋರೆ ಅರ್ಧ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಈ ಸಲ ಒಂದೇ ಹೊಲಕ್ಕೆ ಹಾಕಿರೋದ್ರ, ಒಂದೇ ಒಂದ್ ಲೈನ್ ಹಾಕಿರೋದ್ರಿಂದ ಯಾರಿಗೂ ಕೊಡ್ದಂಗ್ ನಾವೇ ತಿನ್ಬೇಕು ಅಂತ ಅನ್ಕೊಂಡಿದೀವಿ.
ಸ್ಟಾರ್ಟ್
ಮತ್ತೆ ಬಾಳೆ ಗಿಡ ಹಾಕಿದೀವಿ ನೋಡಿ ಇಲ್ಲಿ. ಆ, ಒಂದು ಎರಡು ಮೂರು ಮೂರು ಬಾಳೆ ಗಿಡ ಇದೆ. ಬೇಗ ಫಲ ಕೊಡಪ್ಪ, ಬಾಳೆಹಣ್ಣು ಅಂದ್ರೆ ಸಖತ್ ಇಷ್ಟ, ಬೇಗ ತಿನ್ಬೇಕು, ಫಲ ಕೊಡು. ಆಮೇಲೆ ಇನ್ನ ಬಾಳೆಹಣ್ಣು ಗಿಡಗಳಿದಾವೆ, ತೋರಿಸ್ತೀನಿ ಬನ್ನಿ. ಯಾರು? ಹಾ ಹಾ ಇರ್ಲಿ, ವಿಡಿಯೋ ಮಾಡು.
ಮಾಡ್ತಾ ಇದೀನಿ ಆವಾಗಲಿಂದ.
ಬನ್ನಿ ಬನ್ನಿ, ಬಾಳೆಹಣ್ಣು ಬಿಟ್ಟಿದ್ದೆ ಕಾಯಿ ಗೊತ್ತಾ?
ಮಜ್ಜಿಗೆ ಹಾಕ್ ಮಾಡ್ತೀನಿ.
ಹಾಯ್ ಹಲೋ, ಎಂತ ಗೊತ್ತುಂಟಾ ಗಾಯ್ಸ್, ನಮ್ಮ ಹೊಲದಲ್ಲಿ ಬಾಳೆ ಗಿಡ ನೆಟ್ಟಿದೀವಿ. ಬಾಳೆಕಾಯಿ ಬಂದಿದೆ ನೋಡಿ. ಬಾಳೆಹಣ್ಣು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಹಣ್ಣು ಬಿಡ್ತಾ ಇದೆ. ಬೇಗ ಹಣ್ಣಾಗು, ತಿನ್ಬೇಕು. ಎಷ್ಟೊಂದು ಬಿಟ್ಟಿದೆ ನೋಡಿ ಬಾಳೆ ಗಿಡ. ಬಾಳೆ ಗಿಡದಲ್ಲಿ ಆ ಎಲೆಗಳು ಅವನ್ನೆಲ್ಲ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ನಮ್ ಸಿಂಚು ಅಂತ ಒಂದು ನಾಯಿನ ನಾವು ಪೊಮರಿನ್ ನಾಯಿನ ಸಾಕೊಂಡಿದ್ವು. ಪೊಮರಿನ್ ಅನ್ಸುತ್ತಲ್ಲ, ಡ್ಯಾಶ್ ಅಂಡ್ ಡ್ಯಾಶ್ ಅದು. ಅದು ಯಾವ್ದಂತ ಇನ್ನೊಂದ್ಸಲ ಹೇಳ್ತೀನಿ. ಆ ನಾಯಿ ತೀರೋಗಿತ್ತು. ಆ ನಾಯಿನ ನಾವ್ ಇಲ್ಲೇ ಮಣ್ ಮಾಡಿದ್ದಾರೆ ಕಳೆದ ವರ್ಷ. ಆ ಹೇಗೆ ಬಂದಿದೆ ನೋಡಿ ಬಾಳೆಹಣ್ಣು ಗಿಡ. ಅದೇ ಇಲ್ಲೇ ಈ ಗೋಡೆ ಪಕ್ಕ ಆ ಕಡೆ ಎಲ್ಲ ಫ್ಯಾಕ್ಟ್ರಿ ವಹಿಸ್ಕೊಂಡ ಇರೋದು. ನಮ್ಮ ಹೊಲ ಡೆಡ್ ಎಂಡ್ ಫ್ಯಾಕ್ಟ್ರಿ ವಹಿಸ್ಕೊಂಡಿದೆ. ಈ ಲೈನ್ ಅಲ್ಲಿ ನಾವು ನರ್ಸರಿ ಮಾಡೋಣ, ನರ್ಸರಿಗೆ ಹೋಗ್ಬಿಟ್ಟು ತೋಟ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ಅಂದ್ರೆ ಮಾವಿನ ಹಣ್ಣಿಂದು, ಸೀಬೆಕಾಯಿದು ಸೀಬೆಕಾಯ್ದು, ಮಾವಿನ ಹಣ್ಣಿಂದು, ಆಮೇಲೆ ಎಂತ ಎಲ್ಲಾ ತರ ಫ್ರೂಟ್ಸ್ಗಳು, ಸಪೋಟ, ಸೀಬೆಕಾಯಿ, ಮಾವಿನ ಹಣ್ಣು, ಹಲಸಿ ಹಣ್ಣು, ಆ ಓಕೆ, ಎಲ್ಲಾನು ಹಾಕ್ಬೇಕು ಅಂತ ಜೋರಾಗಿ ಹೇಳು, ಪರವಾಗಿಲ್ಲ. ನನ್ನ ಮಗಳು ಹೇಳ್ತಾ ಇದ್ದಾಳೆ, ಎಲ್ಲ ಹಾಕ್ಬೇಕು ಅಂತ ಅನ್ಕೊಂಡಿದೀವಿ. ಇದೊಂದು ಲೈನ್ ಉದ್ದ ಹಾಕೋಣ ಅಂತ, ಹಾಕಿ ಒಂಥರ ತೋಟ ತರ ಮಾಡ್ಬೇಕು ಅಂತ ಆಸೆ ಇದೆ, ಮಾಡೋಣ ಬನ್ನಿ.
ಹೊಡಿಯ ಮುಂದೆ.
ನಿಲ್ಕೊ ನಿಲ್ಕೊ. ಆಮೇಲೆ ಇದು ಜಟ್ ಅಂತ ಕರೀತಾರೆ. ಪೈಪ್ಗಳೆಲ್ಲ ಜೋಡಿಸಿ ಈ ಜಟ್ಟಲ್ಲಿ ನೀರ್ನ ಹೊಡಿತೀವಿ ನಾವು. ಆ ನೀರ್ ಹೊಡಿಯೋದು ಕೂಡ ವಿಡಿಯೋನ ಹಾಕಿರ್ತೀನಿ ನೋಡಿ. ಆ ಮಧ್ಯೆ ಮಧ್ಯೆ ಇಟ್ಬಿಟ್ಟು ಎಲ್ಲಾ ಕಡೆ ನೀರು ಇದ್ರಲ್ಲಿ ಸಕ್ಕರೆ ಇರುತ್ತೆ, ಲೋಟಕ್ಕೆ ಹಾಕ್ತಾ ಇರುತ್ತೆ ಇದು. ಆ ಇದೆಲ್ಲ ಕೆಲಸ ಮಾಡೋದು ನಮ್ ಶರತ್ ಅವರೇ, ನಾನೇನ್ ಮಾಡಲ್ಲ. ನಂಗೆ ಆಕ್ಚುಲಿ ಹೇಳ್ಬೇಕಂದ್ರೆ ನಂಗೆ ಹೊಲದ ಬಗ್ಗೆ ಅರಿವೇ ಇಲ್ಲ. ಅಂದ್ರೆ ಅಷ್ಟು ನಂಗೆ ಏನು ಕೆಲಸ ಮಾಡಕ್ಕೆ ಬರಲ್ಲ. ಅಡುಗೆ ಮನೇಲಿ ಒಂದು ಅಡುಗೆ ಮಾಡಿ ತಗೊಬಂದ್ ಕೊಡೋದಷ್ಟೇ. ಲಾಸ್ಟ್ ಟೈಮ್ ಸ್ವಲ್ಪ ಜೋಳ ಮುರ್ಕೊಟ್ಟಿದ್ದೆ ಅಷ್ಟೇ. ಅದು ಇತ್ತೀಚೆಗೆ, ಮುಂಚೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಳುಗಳು ಅಂದ್ಬಿಟ್ಟು ಬರ್ತಾನೆ ಇರ್ಲಿಲ್ಲ ಹೊಲದ ಹತ್ರ. ಒಂದಿದೆ. ಆ ಇಲ್ಲೊಂದು ತಂಗಿ ಸಸಿ ಹಾಕಿದೀವಿ. ಮತ್ತೆ ಈ ಗೋಡೆಗಳ ಮೇಲೆಲ್ಲ ನವಿಲು ಬಂದು ಕುತ್ಕೊಳ್ಳುತ್ತೆ. ನವಿಲ್ ಗರಿನ ಬಿಟ್ಟು ಬಿಟ್ಟು ಹೋಗ್ತಾ ಇರುತ್ತೆ. ಆ ನವಿಲು ನವಿಲ್ನ ಅಂದ್ರೆ ಇಲ್ಲೇ ಬಂದು ಆಳ್ ಆಳ್ವಿಕೆ ಮಾಡ್ಬಿಡುತ್ತೆ. ಅಷ್ಟು ನವಿಲು ಬರ್ತವೆ. ರೆಕ್ಕೆ ಬಿಚ್ಕೊಂಡು ಆರದ್ ನೋಡ್ಬೇಕು ನೀವು. ಜೋಳ ನೋಡ್ಕೊಂಡ್ ಬನ್ನಿ, ತುಣಿಬೇಡಿ. ಮತ್ತೆ ಇಲ್ಲೊಂದ್ ಸಸಿ ಇದೆ ನೋಡಿ, ಇದು ಎಂಟನೇದು. ಅಲ್ಲಿ ಏಳು, ಇದು ಎಂಟು.
ಮುಚ್ಕೊಂಡು ನೋಡ್ಕೊಬಿಡ್ತೀನಿ.
ಇಲ್ಲೊಂದಿದೆ ನೋಡಿ, ಅಲ್ಲಿಗೆ ಎಂಟು, ಇದು ಒಂಬತ್ತು. ಮತ್ತೆ ನಂತರ ರೋಡ್ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದೊಂದು ಲೇಔಟು. ಲೇಔಟು ಇವಾಗ ಸ್ವಲ್ಪ ಹಾಳ್ಬಿಟ್ಟಿದ್ದಾರೆ. ರೋಡ್ ಎಲ್ಲ ಮಾಡಕ್ಕೆ ಅಂತ ಎಲ್ಲ ನಂಬರ್ಸ್ ಎಲ್ಲ ಹಾಕಿದ್ದಾರೆ, ಕಾಲುವೆ ಎಲ್ಲ ಹೊಡೆದಿದ್ದಾರೆ. ನಮ್ಗೆ ಇಲ್ಲಿ ರೋಡ್ ಕೊಟ್ಟಿದ್ದಾರೆ. ಅಲ್ಲಿಂದ ಡೆಡ್ ಎಂಡ್ ಇಂದ ಬಂದ್ರೆ ನಮ್ಗೆ ಈ ರೋಡ್ ಲೇಔಟ್ ರೋಡ್ ಸಿಕ್ಕಿ ಸಿಗುತ್ತೆ. ನಮ್ಮ ಹೊಲಕ್ಕೆ ಈ ರೋಡ್ನ ಬಿಟ್ಕೊಟ್ಟಿದ್ದಾರೆ. ಆ ಮುಂಚೆ ಅಲ್ಲಿ ಅಲ್ಲಿ ಒಂದು ಮೂರು ಕುಂಟೆ ಜಾಗ ಇತ್ತಂತೆ, ಅದನ್ನ ನಾವು ಅವ್ರಿಗೆ ಬಿಟ್ಕೊಟ್ಟಿರೋದ್ರಿಂದ ಈ ಕಡೆ ಸೈಡ್ ತೋರ್ಸಮ್ಮ, ನಮ್ಗೆ ಈ ರೋಡ್ನ ಕೊಟ್ಟಿದ್ದಾರೆ. ನಾವು ಓಡಾಡ್ಕೊಳ್ಳೋದು ಈ ರೋಡಲ್ಲೇ ಓಡಾಡೋದು. ಆ ಅದಾದ್ಮೇಲೆ ಅದೇ ಇದು ಇದು ಟೆನ್ ಟೋಟಲ್ ಆಗಿ ಟೆನ್ ಅಂತ ಹೇಳಿದ್ರೆ ಹತ್ತು ತೆಂಗಿನ ಸಸಿಗಳಿದಾವೆ. ಬೇಗ ಫಲ ಕೊಟ್ಟರೆ ಸಾಕು. ಆ ಇದು ತುಂಬಾ ಚೆನ್ನಾಗಿದೆ. ಇದು ಒಂದ್ ಸ್ವಲ್ಪ ದೊಡ್ಡದು ಅನ್ಕೊಂತೀನಿ. ಇದು ಆಗ್ಬಿಟ್ರೆ ಅಲ್ಲಿ ಮಧ್ಯದಲ್ಲಿ ಒಂದು ದೊಡ್ಡದು, ಇನ್ನೆಲ್ಲ ಚಿಕ್ಕ ಚಿಕ್ಕವು. ಆ ಇಷ್ಟು ನಮ್ಮ ಹೊಲ. ನನ್ನ ಚಾನೆಲ್ನ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಅಂತ ಮರಿಬೇಡಿ. Thank you so much, bye. ನಮ್ಮ YouTube channel videographer hi madamma, subscribe my channel ಅಂತ ಹೇಳಿ.
Subscribe my channel.
Bye ಹೇಳಿ.
Chikki channel.
Subscribe my channel.
Subscribe my channel.
You ಮಾ tell me.
Subscribe my channel.
<laughs> Thank you, bye. Thank you, bye, tell me.
Thank you, bye.
<laughs> ಹ್ಮ್ ನಮ್ದು ಹಳೆ ಜೋಳ ಅಲ್ಲಿದ್ದೇವೆ ನೋಡಿ.